Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲ್ಲು ಬಟರ್ ನಾನ್ ವಿತ್ ಒಂದು ಸೂಪರಾಗಿರುವ ಪನ್ನೀರ್ ಮಸಾಲಾನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಳ್ಳೆ ಕಾಂಬಿನೇಷನ್, ಸಖತ್ತಾಗಿರುತ್ತೆ ತಿನ್ನಲಿಕ್ಕೆ. ಯಾಕೆ ಹೋಟೆಲ್ ಹೋಗಿ ತಿನ್ನೋದು, ನಾವು ಮನೇಲೇ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಲಸ ಅನಿಸ್ಬೋದು, ಆದರೂ ಚೆಂದ ಮನೇಲಿ ಮಾಡ್ಕೊಂಡು ತಿನ್ನುವಾಗ ಸಫಿಷಿಯೆಂಟಾಗಿ ತಿನ್ಬೋದು. ಮನೆ ಮಂದಿ ಎಲ್ಲ ಖುಷಿಯಾಗಿ. ನೋಡಿ, ಒಂದು ದೊಡ್ಡ ಬೌಲಲ್ಲಿ ನಾನು ಮೈದಾ ಹಿಟ್ಟು ಹಾಕ್ತಿದ್ದೀನಿ, ಆಯಿತಾ? ಆ ಮೈದಾ ಹಿಟ್ಟಿಗೆ ಒಂದು 2 ದೊಡ್ಡ ಸ್ಪೂನಷ್ಟು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ. ಕರ್ಡ್ ಅದು ನಾನು ಹಾಕ್ತಾಯಿರೋದು. ಮತ್ತು 1 ಟೇಬಲ್ ಸ್ಪೂನು ಗೀ, ತುಪ್ಪ ಹಾಕ್ತಾಯಿದ್ದೀನಿ. ಅದಾದಮೇಲೆ ಟೇಸ್ಟ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ನಂತರ ಸಕ್ಕರೆ ಹಾಕ್ಕೊಳ್ಬೇಕು. ಸಕ್ಕರೆ 1 ಸ್ಪೂನ್ ಹಾಕಿ, ಅದು ಕೂಡ ಟೇಸ್ಟಿಗೇ, ಆಯಿತಾ? ಸಕ್ಕರೆ, ಉಪ್ಪು, ತುಪ್ಪ, ಮೊಸರು ಜೊತೆಗೆ 1 ಸ್ಪೂನು ಆಯಿಲ್, ಎಣ್ಣೆ ಹಾಕ್ತಾಯಿದ್ದೀನಿ. ನಂತರ ಒಂದು ಸ್ವಲ್ಪ ಅಡಿಗೆ ಸೋಡಾ ಹಾಕಿ, ಆಯಿತಾ? ಅಡುಗೆ ಸೋಡಾ ಹಾಕಿ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ತರಿ ತರಿ ಹಂಗಿರುತ್ತೆ. ಈಗ ಸ್ವಲ್ಪ ಹಾಲು ಹಾಕ್ಕೊಳ್ಬೇಕು. ಹಾಲು ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಚಪಾತಿ ಹಿಟ್ಟಿಗೆ ಮಿಕ್ಸ್ ಮಾಡ್ತೀವಲ್ಲ, ಹಂಗೆ ಮಿಕ್ಸ್ ಮಾಡಿ ಚೆಂದ ಉಂಡೆ ಕಟ್ಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಮುಚ್ಚಿಡಿ ಸಾಕು. ನೋಡಿ, ಹಿಂಗೆ ಸಾಫ್ಟಾಗಿ ಆಗಿರುತ್ತೆ. ಆಮೇಲೆ ನಮ್ಗೆ ಎಷ್ಟು ಬೇಕಾದ ಉಂಡೆ ತಗೊಂಡು ಈ ಥರ ಉಂಡೆ ಮಾಡ್ಕೊಳ್ಳಿ. ಎಲ್ಲ ಒಳಗೋಗಿ ಸೇರಿಕೊಳ್ಳುವಾಗ ಅದು ಚೆನ್ನಾಗಿ ಬರುತ್ತೆ, ಉಬ್ಬುತ್ತೆ, ಚೆನ್ನಾಗಿ ಉಬ್ಬಿ ಬರುತ್ತೆ. ಈ ಥರ ಉಂಡೆ ಮಾಡಿಬಿಟ್ಟು ನಾವೀಗ ಒತ್ಕೊಳ್ಬೇಕು ಹಿಂಗೆ. ನಿಮಗೆ ಯಾವ ಶೇಪ್ ಇಷ್ಟ ಹಂಗೆ ಮಾಡ್ಕೊಳ್ಬೋದು. ಉದ್ದುದ್ದಕ್ಕೆ ಮಾಡ್ಬೋದು, ಇಲ್ಲ ರೌಂಡಾಗಿ ಮಾಡ್ಕೊಳ್ಬೋದು, ಇಲ್ಲ ರೌಂಡ್ ಮಾಡಿಬಿಟ್ಟು ಮಧ್ಯದಲ್ಲಿ ಕಟ್ ಮಾಡಿ ಆ ಥರನೂ ಮಾಡ್ಕೊಳ್ಬೋದು. ನೋಡಿ, ನಾನು ಈ ಥರ ಓವಲ್ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದ್ರ ಮೇಲೆ ಕ್ಯಾರೆಟ್ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ಹಾಕ್ಕೊಂಬಿಟ್ಟು ಮತ್ತೆ ಒತ್ತಬೇಕು. ಈಗ ತವ ಇಡೋಣ, ನಮಗೆ ಸ್ಟವ್ವಲ್ಲಿ ತವ ಇಡೋಣ. ತವ ಬಿಸಿ ಆಗ್ತಿರಲಿ, ಅಷ್ಟರಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಲೈಟಾಗಿ ಒಂದು ಸಲ ಒತ್ಕೊಂಡು ಬನ್ನಿ, ಆಗ ಅದು ಅಲ್ಲೇ ಇರುತ್ತೆ, ಬಿಟ್ಟೋಗಲ್ಲ. ಅದಕ್ಕೆ ಇದಾದ ಮೇಲೆ ಈಗ ಇದನ್ನು ನಾವು ಒತ್ತಿದ್ವಲ್ಲ, ಅದನ್ನು ತೆಗೆದ್ಬಿಟ್ಟು ಹಿಂಭಾಗಕ್ಕೆ ಸ್ವಲ್ಪ ನೀರು ಹಾಕಬೇಕು. ಆಗ ಏನು ಅಂದರೆ ತವಾಗೆ ಅಂಟ್ಕೊಂಡ್ಬಿಡುತ್ತೆ. ಆಗ ಅದು ಫ್ರೈ ಆಗೋದೇ ಒಂದು ಬೇರೆ ಥರ ಡಿಫ್ರೆಂಟಾಗಿ ಅನಿಸುತ್ತೆ. ಮನೆಯಲ್ಲಿ ಇರುವಂಥ ತವಾದಲ್ಲೇ ಮಾಡೋದು ನಮಗೆ. ನೋಡಿ, ಈ ಥರ ಅಂಟ್ಕೊಂಡ್ಬಿಟ್ಟಿರುತ್ತೆ, ಆಯಿತಾ? ಈಗ ಮೇಲೆ ತುಪ್ಪ ಹಾಕ್ಕೊಂಡು ಬರಬೇಕು. ಒಂದು ಸ್ಪೂನ್ ತುಪ್ಪ ತೊಗೊಂಡು ಅದನ್ನು ಹಾಕ್ಕೊಂಡು ಬನ್ನಿ. ಸಾಫ್ಟಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದನ್ನೆಲ್ಲ ಬಿಸಿಯಾಗಿಯೇ ತಿನ್ನಬೇಕು. ನೋಡಿ, ಹೆಂಗೆ ಉಬ್ಬಂತಲ್ವ. ಈಗ ನೋಡಿ, ಹಿಂದೆ ನೀರು ಹಾಕಿದ್ದಕ್ಕೆ ಇದ್ರ ಸ್ಟೈಲೇ ಬೇರೆ ಫ್ರೈ ಆಗಿರೋದು. ಅದೇ ಅಲ್ಲಿ ಮುಂದೆ ಏನಾಗುತ್ತೆ, ಚೆನ್ನಾಗಿ ಊದ್ಕೊಂಡಂಗೆ ಬಂದು ಅದು ಕ್ಯಾರೆಟು ಮತ್ತು ಕೊತ್ತಂಬರಿ ಸೊಪ್ಪನ್ನೆಲ್ಲ ತೊಗೊಂಡು ಕಲರ್ಫುಲ್ಲಾಗಿರುತ್ತೆ. ನೋಡಿ, ಬಟರ್ ನಾನ್ ರೆಡಿ ಇದೆ.
ಆಯಿತಾ? ಈಗ ನೆಕ್ಸ್ಟ್ ನಮಗೆ ಪನ್ನೀರ್ದು ಗ್ರೇವಿ ಮಾಡೋದು ಹೇಗೆ ಅಂತ ನೋಡೋಣ. ಪನ್ನೀರನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತೀನಿ, ಯಾಕಂದ್ರೆ ದಪ್ಪ ದಪ್ಪ ಪೀಸ್ ಆದರೆ ಅದಕ್ಕೆ ಏನೂ ಹಿಡಿಯಲ್ಲ ಮಸಾಲೆ ಒಳಗಡೆ. ಅದಕ್ಕೆ ಮತ್ತು ಒಂದು 4 ಹಸಿಮೆಣಸಿನ್ಕಾಯಿ, 2 ಈರುಳ್ಳಿ, 2 ಟೊಮೆಟೊ ತೊಗೊಂಡಿದ್ದೀನಿ. ಆಯಿತಾ? ನಾವು ಎಷ್ಟು ಟೊಮೊಟೊ ಎಷ್ಟು ಈರುಳ್ಳಿ ತೊಗೊಳ್ತೀವೋ ಅದೇ ಗ್ರೇವಿಗೆ. ಅದಾದಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಒಂದು ಸ್ಪೂನ್ ತುಪ್ಪ ಹಾಕಿ, ತುಪ್ಪ ಬಿಸಿ ಆಗಲಿ. ಈ ತುಪ್ಪ ಬಿಸಿ ಆಗಿ ಬರೋ ಭಾಳ ಟೇಸ್ಟಿಯಾಗಿರುತ್ತೆ. ಹಂಗೆ ಬರುವಾಗ ಒಂದು ಅರ್ಧ ಸ್ಪೂನು ಅಚ್ಕಾರದ ಪುಡಿ ಹಾಕಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕಿ ಅದೆರಡನ್ನು ಮಿಕ್ಸ್ ಮಾಡಿ ನೋಡಿ, ಹಿಂಗೆ ಕಲರ್ ಬಂತಲ್ಲ. ಈಗ ಪನ್ನೀರನ್ನ ಇದಕ್ಕೆ ಹಾಕ್ಬಿಟ್ಟು ಒಂದು 2 ನಿಮಿಷ ಫ್ರೈ ಮಾಡಿ ತೊಗೊಳ್ಬೇಕು. ಯಾಕಂದರೆ ಅದಕ್ಕೆ ಉಪ್ಪು ಖಾರ ಹಿಡೀಲಿ ಮತ್ತು ಕಲರ್ಫುಲ್ಲಾಗೂ ಇರುತ್ತೆ ಅಂತೇಳಿ ಅಷ್ಟೇ. ಫಸ್ಟೇ ಅದನ್ನು ಇದು ಮಾಡಿಬಿಡ್ಬೇಡಿ, ಬಿಟ್ಕೊಡಿ ಚೆನ್ನಾಗಿ. ನೋಡಿ ಈ ಥರ ಅದು ಉಪ್ಪನ್ನ ಖಾರನೆಲ್ಲ ಎಳ್ಕೊಳ್ಳುತ್ತೆ. ಹಂಗೆ ಎಳ್ಕೊಳ್ಳುವಾಗ ಇದನ್ನ ತವದಿಂದ ತೆಗೆದು ಸಪ್ರೇಟ್ ಇಡಿ. ಈಗ ಅದರಲ್ಲೇ ಈರುಳ್ಳಿ ಹಾಕಿ, ಈರುಳ್ಳಿ ಚೆನ್ನಾಗಿ ಬಾಡಲಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ನಾವು ಕಟ್ ಮಾಡಿ ಇಟ್ಟಿದ್ವಲ್ಲ, ಆ ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸುವಾಗ ಅದು ಹೆಂಗೆ ಬಾಡಿಸ್ಬೇಕು ಅಂತಂದರೆ ಅದ್ರದ್ದು ಕ್ವಾಂಟಿಟಿ ಕಡಿಮೆ ಆಗುತ್ತೆ ಮತ್ತು ಒಂದು ಲೈಟ್ ಈ ಆನಿಯನೆಲ್ಲ ಒಂದು ಲೈಟ್ ಕಲರು ಚೇಂಜ್ ಆಗುತ್ತೆ. ಹಾಗೆ ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಚೆನ್ನಾಗಿ ಬಾಡಿ ಬರುವಾಗ ನೋಡಿ, ಚೆನ್ನಾಗಿ ಬಾಡಿ ಬರುವಾಗ ಅದು ನಾವು ಫ್ರೈ ಮಾಡಿ ತೆಗೆದಿದ್ವಲ್ಲ ಪನ್ನೀರು, ಅದರದ್ದೇ ಆಯಿಲಲ್ಲಿ ಇದು ಮಾಡ್ತಿರೋದು. ಈಗ ಒಂದು 5-6 ಗೋಡಂಬಿ ಹಾಕ್ಕೊಳ್ಳಿ. ಹಾಕ್ಕೊಂಡು 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೇಕು. ಹೆಂಗಂದರೆ ತರಿ ತರಿಯಾಗಿ ಗ್ರೈಂಡ್ ಆಗಬೇಕು, ತುಂಬ ನೈಸ್ ಮಾಡಬೇಡಿ, ತರಿ ತರಿಯಾಗಿ ಗ್ರೈಂಡ್ ಆಗಲಿ. ಈಗ ಮತ್ತೆ ಫ್ರೈ ಮಾಡಿ ತೆಗೆದ್ವಲ್ಲ ಅದೇ ಪಾತ್ರೆಗೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಜೀರಿಗೆ ಹಾಕಿ ಅರ್ಧ ಸ್ಪೂನು, ಆಮೇಲೆ 1 ಸ್ಪೂನು ಧನಿಯಾ ಪುಡಿ ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಮಾತ್ರ ಬಿಸಿ ಮಾಡಿ, ಆ ಧನಿಯಾದ ಫ್ಲೇವರ್ ಚೆನ್ನಾಗಿ ಬರುತ್ತೆ, ಅದಕ್ಕೆ ಅದನ್ನ ಈಗ ಹಾಕೋದಷ್ಟೇ. ಅದೊಂಚೂರು ಸ್ಮೆಲ್ ಬಂದಂಗೆ ಆದಾಗ ಈಗ ನಾವು ಗ್ರೈಂಡ್ ಮಾಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು. ತರಿ ತರಿಯಾಗಿ ಗ್ರೈಂಡ್ ಮಾಡಿರಬೇಕು, ತುಂಬ ನೈಸಾಗಿದ್ದರೆ ಚೆನ್ನಾಗಿ ಅನಿಸಲ್ಲ, ಪೇಸ್ಟ್ ಥರ ಆಗಿಬಿಡುತ್ತೆ. ನೋಡಿ ಈ ಥರ ತರಿ ತರಿಯಾಗಿರಬೇಕು. ಹೀಗೆ ಗ್ರೈಂಡ್ ಆಗಿದ್ದನ್ನ ಅದಕ್ಕೆ ಹಾಕಿ ಮಸಾಲೆ ಒಂದೆರಡು ನಿಮಿಷ ಬಿಸಿ ಆದಮೇಲೆ ಈಗ ಹಸಿ ಬಟಾಣಿ ಆಪ್ಷನ್ ಇದ್ದರೆ ಹಾಕಿ, ನನ್ನ ಹತ್ರ ಇತ್ತು ಅದಕ್ಕಾಗಿ ಹಾಕ್ತಿದ್ನಿ. ಇಲ್ಲದೆ ಹೋದರೂ ಬರೀ ಪನ್ನೀರಲ್ಲೂ ಚೆನ್ನಾಗಿ ಅನಿಸುತ್ತೆ, ಬಟಾಣಿ ಹಾಕಿದ್ರೂ ಚೆನ್ನಾಗಿ ಅನಿಸುತ್ತೆ. ಈಗ ಮತ್ತೆ ಟೇಸ್ಟೆಲ್ಲ ನೋಡಿ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಬಿಟ್ಟು ಅದನ್ನ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸಿ ಜಾರ್ದು ನೀರನ್ನ ಕೂಡ ಹಾಕಬೇಕು. ಆಮೇಲೆ ನಾವು ಪನ್ನೀರನ್ನ ಫ್ರೈ ಮಾಡಿ ಇಟ್ಟಿದ್ವಲ್ಲ ಅದನ್ನು ಇದ್ರ ಜೊತೆಗೆ ಹಾಕಬೇಕು. ಹಾಕ್ಬಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬ ಡೆಲಿಷಿಯಸ್ ಫುಡ್ಡು, ಸ್ಪೈಸಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇದು ಮುಚ್ಚಿಟ್ಬಿಟ್ಟು 2 ನಿಮಿಷ ಆದಮೇಲೆ ಒಂದು ಸ್ಪೂನು ಹಾಲಿನ ಕೆನೆ ಹಾಕಬೇಕು. ಹಾಲಿನ ಕೆನೆ ಟೇಸ್ಟೇ ಬೇರೆ. ನೋಡಿ, ಎಷ್ಟು ಚೆನ್ನಾಗಿ ಅನಿಸ್ತಿದೆ ನೋಡಿ, ಕಲರ್ಫುಲ್ಲಾಗಿ. ಈಗ ರೆಡಿಯಾಗಿದೆ, ಸರ್ವ್ ಮಾಡ್ಕೊಳ್ಳಿ. ಆಮೇಲೆ ಬಟರ್ ನಾನ್ ಜೊತೆಗೆ ಒಂದು ಪೀಸ್ ಕಟ್ ಮಾಡ್ಕೊಂಡು ಅದನ್ನು ಫುಲ್ ಡಿಪ್ಪಾಗಿ ತಿನ್ಕೊಂಡ್ರೆ ಸಖತ್ತಾಗಿರುತ್ತೆ. ಮಾಡಿ ನೋಡಿ. ಮಾಡಿಬಿಟ್ಟು ಹೇಗಿದೆ ಅಂತ ನನಗೆ ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.